ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತಿನಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನು ಕೊಟ್ಟರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಹಾಗಾದರೆ ಎರಡು ಭರ್ಜರಿ ಗುಡ್ ನ್ಯೂಸ್ಗಳೇನು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ, ಕೊಟ್ಟಿರ್ತಕ್ಕಂತಹ ಡೀಟೇಲ್ಸ್ ಏನು? ಅದೇ ರೀತಿಯಾಗಿ ಈಗಾಗಲೇ ನಿನ್ನೆನೆ ಕೂಡ ಪ್ರೆಸ್ ಮೀಡಿಯಾದಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ. ಸೊ ಒಟ್ಟಾರೆಯಾಗಿ ರಾಜ್ಯದಲ್ಲಿ ಇರತಕ್ಕಂತಹ ಎಲ್ಲ ರೇಷನ್ ಕಾರ್ಡ್ದಾರರು ಮತ್ತು ರದ್ದು ರೇಷನ್ ಕಾರ್ಡ್ಗಳನ್ನು ಮಾಡ್ತಾ ಇದ್ದಾರಂತೆ ಆಹಾರ ಇಲಾಖೆದವರು. ಸೊ ಹಾಗಾದರೆ ಬನ್ನಿ, ಬಹಳ ಮುಖ್ಯವಾದ ಮಾಹಿತಿ ಲೈವ್ ಪ್ರೂಫ್ ಸಮೇತ ನಿಮಗೆ ತಿಳಿಸಿಕೊಡುವಂತಹ ಕೆಲಸ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತಿನಲ್ಲಿ ನಿಮಗೆ ಭರ್ಜರಿ ಗುಡ್ ನ್ಯೂಸನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹೌದು, ಮೊದಲು ಹೇಗೆ ಮಾಡ್ತಾ ಇದ್ರು ಅಂದರೆ ಪ್ರತಿ ವಾರದಲ್ಲಿ ಕೂಡ ಒಂದು ಸಾರಿ ಆದರೂ ಪ್ರೆಸ್ ಮೀಟ್ನಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ರು. ಆದರೆ ಈ ಕಡೆ ಈ ಕಡೆ ತಿಂಗಳಾನುಗಟ್ಟಲೆ ಪ್ರೆಸ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇಲ್ಲ. ಅಂದರೆ ಪ್ರೆಸ್ನ ಮುಖಾಂತರ ಜನರಿಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಕೊಟ್ಟಿರಲಿಲ್ಲ. ಆದರೆ ಈಗ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಅದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಮೊದಲು ಸರಿಯಾಗಿ ಬರ್ತಾ ಇತ್ತು. ಆದರೆ ಯಾವ ತಿಂಗಳ ಹಣ ಯಾವ ತಿಂಗಳಲ್ಲಿ ಬರ್ತಾ ಇದೆ ಅನ್ನೋದೇ ಲ ಮಹಿಳೆಯರಿಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮಹಿಳೆಯರು ಈಗ ಯಾವ್ಯಾವ ಕಂತುಗಳನ್ನು ಪೆಂಡಿಂಗ್ ಉಳಿದಿದ್ದಾವೆ ಆ ಕಂತುಗಳನ್ನು ಸರಿಯಾಗಿ ಜಮಾ ಮಾಡಿ ಕ್ಲಿಯರ್ ಮಾಡಬೇಕಂತ ಕೇಳ್ತಾ ಇದ್ದಾರಂತೆ. ಸೊ ಈ ಒಂದು ಕ್ವಶನ್ಸ್ಗಳನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಮುಂದೆ ಪ್ರೆಸ್ದವರು ಇಡ್ತಾರೆ. ತದನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಇಷ್ಟೊಂದು ಕಂತುಗಳು ಪೆಂಡಿಂಗ್ ಅಂತೂ ಉಳಿದಿದೆ, ಅಂದರೆ ಮೂರರಿಂದ ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿದೆ. ಸೊ ಇದನ್ನು ಜಮಾ ಮಾಡೇ ಮಾಡ್ತೀವಿ, ಆದರೆ ಮಹಿಳೆಯರ ನಂಬಿಕೆಯನ್ನು ನಾವು ಮೆಚ್ಚಬೇಕು. ಅದೇ ರೀತಿಯಾಗಿ ಇಷ್ಟು ನಾವು ಕಂತುಗಳನ್ನು ಪೆಂಡಿಂಗ್ ಉಳಿಸಿದ್ರು ಸಹಿತ ಸೊ ಯಾವುದೇ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸಿಲ್ಲ. ಅದೇ ರೀತಿಯಾಗಿ ನಾವು ಜಮಾ ಮಾಡ್ತೀವಿ ಅನ್ನುವಂತಹ ಭರವಸೆ ಮಾತ್ರ ನಾವು ಮಹಿಳೆಯರಿಗೆ ಕೊಟ್ಟೇ ಕೊಡ್ತೀವಿ. ಯಾಕಂದರೆ ಬಂದ್ ಮಾಡೋದಾಗಿದ್ದರೆ, ಅಂದರೆ ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸೋದಾಗಿದ್ದರೆ ಈಗಾಗಲೇ ನಿಲ್ಲಿಸ್ತಾ ಇದ್ವಿ. ಆದರೆ ನಾವು ನುಡಿದಂತೆ ನಡಿತೀವಿ. ಮೊದಲೇನು ನಾವು ಮಾತನ್ನು ಕೊಟ್ಟಿದ್ವಿ ಆ ಮಾತನ್ನು ಉಳಿಸ್ಕೊಳ್ತೀವಿ. ಸೊ ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳೆಯರಿಗೆ ಎಷ್ಟೊಂದು ಹೆಲ್ಪ್ ಆಗ್ತಾ ಇದೆ ಅದು ನಮಗೆ ಗೊತ್ತಿದೆ. ಹಾಗಾಗಿ ನಾವು ಈ ಯೋಜನೆಗಳನ್ನು ನಿಲ್ಲಿಸೋದಿಲ್ಲ. ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ನೋಡಿ, ಆ ಎಲ್ಲ ಕಂತುಗಳನ್ನು ನಾವು ನಮ್ಮ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹೌದು, ಈಗಾಗಲೇ ಜೂನ್ ತಿಂಗಳದು, ಜುಲೈ ತಿಂಗಳದು, ಆಗಸ್ಟ್ ಆಗಿರಲಿ, ಸೆಪ್ಟೆಂಬರ್ ಆಗಿರಲಿ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ನಾಲ್ಕು ತಿಂಗಳ ಹಣ ಬರಬೇಕಾಗಿದೆ. ಇದರಲ್ಲಿ ಈಗ ನಾವು ಡೈರೆಕ್ಟಾಗಿ ಇಪ್ಪತ್ತೈದನೇ ಕಂತಿನ ಹಣ ಹಾಕೋದಿಲ್ಲ, ಇಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಮೊದಲು, ಇಪ್ಪತ್ತ್ಮೂರನೇ ಕಂತಿನ ಹಣ ನೆಕ್ಸ್ಟು. ಅದೇ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪು ಯಾವ ಕಂತುಗಳು ಪೆಂಡಿಂಗ್ ಉಳಿದಿರ್ತಾವೆ ನೋಡಿ, ಆ ಕಂತುಗಳನ್ನು ನಾವು ಕ್ಲಿಯರ್ ಮಾಡುತ್ತೇವೆ. ತದನಂತರ ಉಳಿದಂತಹ ಕಂತುಗಳನ್ನು ಹಾಕಿ ಕೊಡ್ತೇವೆ. ಈ ರೀತಿ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೆ, ಸಾಕಷ್ಟು ಕೆಲಸಗಳಿರ್ತವೆ. ಬರೀ ಗೃಹಲಕ್ಷ್ಮಿ ಯೋಜನೆ ಕಡೆಗೆ ಗಮನ ಹರಿಸೋದಲ್ಲ, ಆದರೆ ನಾವೇನು ಪೆಂಡಿಂಗ್ ಉಳಿಸಿದ್ದೀವಲ್ಲ ಆ ಒಂದು ದುಡ್ಡನ್ನು ಹೊಂದಾಣಿಕೆ ಮಾಡಿ ಮಹಿಳೆಯರ ಖಾತೆಗಳಿಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಆಗಲೇ ಸ್ಟಾರ್ಟ್ ಆಗಿದೆ. ಈಗಾಗಲೇ ನಾವು ಟ್ರಯಲ್ ಕೂಡ ಮಾಡಿದ್ದೀವಿ, ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಹಾಗಾಗಿ ನೀವು ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ದುಡ್ಡು ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಓಕೆನಾ ಅಂತ ಒಂದು ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮಹಿಳೆಯರೇ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಲ ಈಗಾಗಲೇ ಸರ್ಕಾರ ಹಾಕಲಿಕ್ಕೆ ರೆಡಿ ಆಗಿದೆ ಅಂತೆ. ಆಲ್ರೆಡಿ ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಏನಿದೆಯಲ್ಲ ಅದು ಆಲ್ರೆಡಿ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಗ್ರಾಮ ಪಂಚಾಯಿತಿಗೆ ಹೋಗಿ ಅಲ್ಲಿ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಲ್ಲಿ ಏನೇನು ಪ್ರೊಸೆಸರ್ ಇರುತ್ತೆ ಅದೆಲ್ಲವೂ ಕೂಡ ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರ್ತದೆ. ಅಲ್ಲಿಂದ ಈಗ ಮತ್ತೆ ಡಿ ಬಿ ಟಿ ಟ್ರೆಸರಿಗೆ ಆಲ್ರೆಡಿ ಪುಷ್ ಆಗಿದ್ದು ಟ್ರಯಲ್ ಕೂಡ ಮಾಡಲಾಗಿದೆ. ಹೌದು, ಯಾವುದೇ ಕಂತನ್ನು ಹಾಕಿ ಮತ್ತೊಂದು ಕಂತನ್ನು ಜಮಾ ಮಾಡೋದ್ರಲ್ಲಿ ಗ್ಯಾಪ್ ಉಳಿದಿತ್ತು ಮಧ್ಯದಲ್ಲಿ, ಬಹಳ ದಿನ ಆಗಿದೆ ಅಂತ ಅಂದ್ಕೊಳ್ಳಿ. ಈಗ ಆಗಿದೆ ಅಲ್ವಾ, ಇಪ್ಪತ್ತೆರಡನೇ ಕಂತು ಇಪ್ಪತ್ತೊಂದನೇ ಕಂತಿನ ಹಾಕಿದ ಮೇಲೆ ಈಗ ಮತ್ತೆ ಸುಮಾರು ಒಂದು ತಿಂಗಳಾಗ್ಲಿಕ್ಕೆ ಬಂತು, ಇನ್ನೂ ಕೂಡ ದುಡ್ಡು ರಿಲೀಸ್ ಆಗಿಲ್ಲ, ಅಂದರೆ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ತಾಂತ್ರಿಕ ದೋಷ ಉಂಟಾಗಬಹುದಂತ ಹೇಳಿಬಿಟ್ಟು ಅದನ್ನು ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸರು ಇರ್ತಾರೆ, ಅದನ್ನು ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ, ಟ್ರಯಲ್ ಮಾಡಿ ನೋಡ್ತಾರೆ. ಹಾಗೆ ಈಗ ಟ್ರಯಲ್ ಮಾಡಲಾಗಿದೆ, ಯಾವುದೇ ರೀತಿ ತಾಂತ್ರಿಕ ದೋಷಗಳು ಇಲ್ಲಿ ಕಂಡು ಬಂದಿಲ್ಲ. ಸೊ ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟನೆಯನ್ನು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ, ಓಕೆನಾ. ಹಾಗಾದರೆ ಈಗ ಈ ಎರಡು ಕಂತುಗಳನ್ನು ನಾವು ರಿಲೀಸ್ ಮಾಡ್ತೀವಿ ಮೊದಲು ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಮೊದಲು ಇಪ್ಪತ್ತೆರಡನೇ ಕಂತು ಹಾಕ್ತಾರಂತೆ, ತದನಂತರ ಕ್ಲಿಯರ್ ಆದ ಮೇಲೆ ಇಪ್ಪತ್ತ್ಮೂರನೇ ಕಂತಿನ ಹಣ ಆದರೂ ನಾವು ಹಾಕಿ ಕೊಡ್ತೇವೆ. ಸೊ ಮತ್ತೆ ನೆಕ್ಸ್ಟು ಉಳಿದಂತಹ ಕಂತುಗಳನ್ನು ಸತತವಾಗಿ ರಿಲೀಸ್ ಮಾಡಿ ಕೊಡುವಂತಹ ಕೆಲಸ ನಾವು ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇನ್ನು ರಾಜ್ಯದಲ್ಲಿ ರೇಷನ್ಸ್ ಕಾರ್ಡ್ಗಳು ರದ್ದಾಗುವುದರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದ್ದು, ಈಗಾಗಲೇ ಸುಮಾರು ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ಮತ್ತೆ ರದ್ದಾಗ್ತಾ ಇದೆ, ಮತ್ತೆ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗ್ತಾ ಇದೆ. ಹಾಗಾಗಿ ಇಂತಹ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಅಂದರೆ ಎಂತಹ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ ಅಂದರೆ ಅಂದರೆ ಈಗಾಗಲೇ ಎಲಿಜಿಬಲ್ ಇಲ್ಲದವರನ್ನು ರದ್ದು ಮಾಡ್ತಾ ಇದ್ರು, ಆದರೆ ಈಗ ಎಲಿಜಿಬಲ್ ಇದ್ರೂ ಕೂಡ ರದ್ದು ಆಗ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಯಾರು ಎಲಿಜಿಬಲ್ ಇರ್ತೀರಿ ಅವ್ರದ್ದು ಕೂಡ ರದ್ದು ಮಾಡುವಂತಹ ಕೆಲಸ ಇಲ್ಲಿ ಆಹಾರ ಇಲಾಖೆ ಮಾಡ್ತಾ ಇದೆ. ಯಾಕೆ ಅಂದರೆ ನೀವು ಎಲಿಜಿಬಲ್ ಇದ್ರೂ ಸಹಿತ ಸಾಕಷ್ಟು ತಪ್ಪುಗಳನ್ನು ಮಾಡಿರ್ತೀರಿ, ಸರ್ಕಾರಕ್ಕೆ ವಿರುದ್ಧವಾದ ಕೆಲಸಗಳನ್ನು ಮಾಡಿರ್ತೀರಿ, ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಈಗಾಗಲೇ ಕಾಳಸಂತೆಗಳಲ್ಲಿ ಬಹಳಷ್ಟು ಮಹಿಳೆಯರ ಅಕ್ಕಿ ಸಿಗ್ತಾ ಇದೆ. ಈಗಾಗಲೇ ನೋಡಿ, ನೀವು ಯೂಸ್ ಇದೆ, ನಿಮಗೆ ಯೂಸ್ ಇದೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ನಿಮಗೆ ತಿನ್ನಲಿಕ್ಕೆ ಆಹಾರ ಸಿಗತ್ತೆ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆ ನ್ಯಾಯಬೆಲೆ ಅಂಗಡಿಯ ಮುಖಾಂತರ ನಿಮಗೆ ಅಕ್ಕಿಯನ್ನು ಸರಬರಾಜು ಮಾಡುತ್ತೆ. ಆದರೆ ನೀವೇನು ಮಾಡ್ತೀರಿ, ಅಕ್ಕಿಯನ್ನು ತೆಗೆದುಕೊಳ್ತೀರಿ, ನಿಮಗೆ ಬೇಕಾದಷ್ಟು ಇಷ್ಟು ಇಟ್ಕೊಂಡು ಉಳಿದಂತಹ ಅಕ್ಕಿಯನ್ನು ಕಾಳಸಂತೆಗಳಲ್ಲಿ ಮಾರಾಟ ಮಾಡಿಬಿಡ್ತೀರಿ. ಹೀಗಾಗಿ ನಿಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಯಾರ್ಯಾರು ಈ ರೀತಿ ಕಾಳಸಂತೆಗಳಲ್ಲಿ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದೀರಿ, ಸೊ ಅಂತಹ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡುವಂಥದ್ದು ಅಥವಾ ಬಿ ಪಿ ಎಲ್ದಿಂದ ಟೋಟಲಿ ಎ ಪಿ ಎಲ್ಗೆ ಕನ್ವರ್ಟ್ ಮಾಡದೆ ರದ್ದು ಮಾಡ್ತಕ್ಕಂಥದ್ದು, ಇದು ನಿಮಗೆ ಗಮನದಲ್ಲಿರಲಿ. ಅದೇ ರೀತಿಯಾಗಿ ನಿಮಗಷ್ಟೇ ಅಲ್ಲ, ಇದು ನ್ಯಾಯಬೆಲೆ ಅಂಗಡಿಯ ಮಾಲೀಕರಿಗೂ ಕೂಡ ಇದೆ. ಅವರು ಕೂಡ ಬಹಳಷ್ಟು ಜನ ನ್ಯಾಯಬೆಲೆ ಅಂಗಡಿಯಲ್ಲಿರ್ತಕ್ಕಂತಹ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಸರಿಯಾಗಿ ಒಬ್ಬೊಬ್ಬರು ಸಾರ್ವಜನಿಕರಿಗೆ ಅಕ್ಕಿಯನ್ನು ಕೊಡೋದಿಲ್ಲ, ಅವ್ರ ಹತ್ರ ಇರ್ತಕ್ಕಂತಹ ದವಸ ಧಾನ್ಯಗಳನ್ನು ಕೊಡೋದಿಲ್ಲ, ಅದನ್ನು ಮುಗಿದೋಗಿದೆ ಅಥವಾ ಲೇಟ್ ಮಾಡಿ ಬಂದಿದ್ದೀರಿ, ಈಗಾಗಲೇ ಆ ದಿನಗಳು ಮುಗಿದೋಗಿದೆ, ಹೀಗೆ ಹಾಗೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರವು ಇದಕ್ಕೆ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಲು ಒಂದು ನಂಬರ್ ಕೂಡ ಕೊಡ್ತದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು, Karnataka rations card helpline number ಅಂತ ಸರ್ಚ್ ಮಾಡಿದ್ರೆ ನಂಬರ್ ಸಿಗುತ್ತೆ. ಆ ಒಂದು ನಂಬರ್ಗೆ ಕರೆ ಮಾಡಿ ನಿಮ್ಮ ಏರಿಯಾ, ತಾಲೂಕು, ಗ್ರಾಮ ಎಲ್ಲವೂ ಕೂಡ ತಿಳಿಸಿ, ಯಾವ ನಿಮ್ಮದು ಏರಿಯಾ ಇದೆ ನೋಡಿ ಅದನ್ನು ತಿಳಿಸ್ಕೊಟ್ಟು ಅವರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುವ ಹಾಗೆ ನೀವು ತಿಳಿಸಬಹುದು. ಯಾಕಂದರೆ ಬಹಳಷ್ಟು ಕಡೆ ಈ ರೀತಿ ಆಗ್ತಾ ಇದೆ, ಸರಿಯಾಗಿ ನ್ಯಾಯಬೆಲೆ ಅಂಗಡಿದವರು ಅಕ್ಕಿಯನ್ನು ಕೊಡ್ತಾ ಇಲ್ಲ. ಹಾಗಾಗಿ ಈ ಒಂದು ವಿಷಯವನ್ನು ಸರ್ಕಾರದವರು ನಿಮಗೆ ತಿಳಿಸಿದ್ದಾರೆ, ನೀವು ಆ ರೀತಿ ಮಾಡಬಹುದು. ಇದಾದ ಮೇಲೆ ಸ್ನೇಹಿತರೆ, ಬಹಳಷ್ಟು ಜನ ತಮ್ಮ ತಮ್ಮ ರೇಷನ್ಸ್ ಕಾರ್ಡ್ಗಳನ್ನು ಅಂದರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳನ್ನು ಮಾಡಿಸ್ಕೊಳ್ತಾ ಇದ್ದಾರಂತೆ. ಸೊ ಹಾಗಾಗಿ ಅಂತಹವರ ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡ್ತಾ ಇದ್ದಾರೆ. ಕೇವಲ ಒಂದು ಒಂದು ರೇಷನ್ಸ್ ಕಾರ್ಡ್ನಲ್ಲಿ ನೀವು ಎಲ್ಲರ ಹೆಸರನ್ನು ಸೇರ್ಪಡೆ ಮಾಡಿಕೊಂಡ್ರೆ ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದರೆ ನೀವು ಬಹಳಷ್ಟು ಜನ ಇರ್ತೀರಿ, ಒಂದೇ ಮನೆಯಲ್ಲಿ ಇದ್ಕೊಂಡಿರ್ತೀರಿ, ಆದರೆ ಬೇರೆ ಬೇರೆ ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಬಿಡ್ತೀರಿ. ಸೊ ಹಾಗಾಗಿ ಇದರಿಂದ ಸರ್ಕಾರಕ್ಕೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಸರ್ಕಾರ ಏನು ಹೇಳುತ್ತೆ, ಒಂದೇ ಮನೇಲಿದ್ದರೆ ಒಂದೇ ರೇಷನ್ ಕಾರ್ಡ್ ಯೂಸ್ ಮಾಡ್ಕೊಳ್ಬೇಕು, ಅದರಲ್ಲಿ ಎಲ್ಲರ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕಂತ ತಿಳಿಸ್ತಾ ಇದೆ. ಸೊ ಅದನ್ನು ಕೂಡ ನೀವು ಗಮನದಲ್ಲಿ ತೆಗೆದುಕೊಳ್ಬೇಕು. ಇದನ್ನು ಈ ರೀತಿ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ರೇಷನ್ಸ್ ಕಾರ್ಡ್ಗಳು ರದ್ದು ಆಗುವಂಥದ್ದು. ಸೊ ಮನೆ ಮತ್ತು ಇತ್ತಿತರ ಎ ಕೆ ವೈ ಸಿ ಮಾಡಿಸ್ಕೊಳ್ಳಿಲ್ಲ ಅಥವಾ ರೇಷನನ್ನು ಸರಿಯಾಗಿ ನೀವು ಎರಡರಿಂದ ಮೂರು ತಿಂಗಳವರೆಗೂ ಕೂಡ ತೆಗೆದುಕೊಳ್ಳಲೇ ಇಲ್ಲ ಅಂತ ಹೇಳೋದಾದರೆ ನಿಮಗೆ ರೇಷನ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರದ್ದು ಮಾಡುವಂಥದ್ದು. ಸೊ ಇದು ನಿಮಗೆಲ್ಲರಿಗೂ ಕೂಡ ಗಮನದಲ್ಲಿರಲಿ. ಈ ವಿಷಯ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.